ಹಾಯ್ ಗೆಳೆಯರೇ, ನಾನು ನಿಮ್ಮ ವೀರಯ್ಯ ಸರ್. ಈ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಅತಿ ಮುಖ್ಯ ಭಾಗವಾದ ಸಾರ್ವಜನಿಕ ಆಡಳಿತದ ಒಂದು ಸಂಬಂಧಪಟ್ಟಂಗೆ ಈ ಒಂದು ಸೆಷನನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ನಿಮಗೆ ನನ್ನ ಪುಸ್ತಕದ ಬಗ್ಗೆ ಸ್ವಲ್ಪ ಹೇಳಬೇಕಾಗಿದೆ. ಹಾಗಾಗಿ ಕಾರಣಾಂತರಗಳಿಂದ ನನ್ನ ಪುಸ್ತಕ ಸ್ವಲ್ಪ ಡಿಲೇ ಆಗ್ತಾಯಿದೆ. ಆದರೆ ನಾನು ನಿಮಗೆ ಒಂದು ಉತ್ತಮವಾದ ವಿಡಿಯೋಗಳನ್ನು ಮಾಡ್ತೀನಿ. ಜೊತೆಗೆ ನಿಮಗೆ ಪರೀಕ್ಷೆಗೆ ಸಂಬಂಧ ಬೇಕಾದಂತಹ ಸಲಹೆ ಮತ್ತು ಮಾಹಿತಿಯನ್ನು ನೀಡ್ತೀನಿ ಅಂತಂದು ನಿಮಗೆ ಭರವಸೆಯನ್ನು ಕೊಡ್ತೀನಿ. ಹಾಗೇ ನನ್ನ ಒಂದು ಯೂಟ್ಯೂಬ್ ಚಾನಲ್ I D ಬದಲಾವಣೆ ಮಾಡಿದ್ದೀನಿ. ದಯವಿಟ್ಟು ನೀವು ನನ್ನ ಯೂಟ್ಯೂಬ್ I D ಅಂದರೆ J V N academy ಎಂದು ಮಾಡಿದ್ದೀನಿ. ಪ್ಲೀಸ್ ನೀವು ನಿಮ್ಮ ಸ್ನೇಹಿತರಿಗೆ ನನ್ನ ಒಂದು ಐ ಡಿಯನ್ನು ಮತ್ತು ನನ್ನ ಒಂದು ಯೂಟ್ಯೂಬನ್ನು ಶೇರ್ ಮಾಡಿ. ಯಾರಾದರೂ ಹೊಸಬರಾಗಿದ್ದರೆ, ನನ್ನ ಒಂದು ವಿಡಿಯೋ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮೆಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಪ್ಲೀಸ್ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಸೆಷನನ್ನು ನಾವೇನು ಮಾಡೋಣ, ಪ್ರಾರಂಭಿಸೋಣ ಬನ್ನಿ. ಫಸ್ಟ್ ಒನ್, ಸಾರ್ವಜನಿಕ ಆಡಳಿತದ ಬೆಳವಣಿಗೆಯ ಹಂತಗಳು ಎಷ್ಟು? ನೋಡಿರಿ, ಫಸ್ಟ್ ಒನ್ ಕ್ವಶನ್, ಎಷ್ಟು ಹಂತಗಳಂತ ಕೇಳಿದ್ದಾರೆ. ನಿಮಗೆ ಸಾರ್ವಜನಿಕ ಆಡಳಿತದ ಒಂದು ಉಗಮದ ಬಗ್ಗೆ ಇರುವಂಥ ಒಂದು ಕ್ವಶನ್ ಇದು. ಇಲ್ಲಿ ಒಟ್ಟು ಆರು ಹಂತಗಳನ್ನು ನಾವು ಸಾರ್ವಜನಿಕ ಆಡಳಿತದಲ್ಲಿ ಕಾಣ್ತೇವೆ. ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ನೆನಪಿರಬೇಕು. ಆರು ಹಂತಗಳು ಸಾರ್ವಜನಿಕ ಆಡಳಿತದ ಉಗಮದ ಒಂದು ಕಾಲಮಿತಿಯನ್ನು ತಿಳಿಸಿಕೊಡುವತ್ತ ನಮಗೆ ಈ ಒಂದು ಹಂತಗಳು ಒಂದು ಅನುಕೂಲವಾಗಿವೆ. ಅದರಲ್ಲಿ ನಿಮಗೆ ಸಾರ್ವಜನಿಕ ಆಡಳಿತದ ಹಂತಗಳಂದಾಗ ಆರು ಹಂತಗಳಲ್ಲಿ ಪ್ರಥಮ ಹಂತೆಯ ಪ್ರಥಮ ಹಂತ ಹದಿನೆಂಟುನೂರ ಎಂಬತ್ತೇಳರಿಂದ ಹತ್ತೊಂಬತ್ತು ನೂರ ಇಪ್ಪತ್ತಾರರವರೆಗೆ ಪ್ರಥಮ ಹಂತವನ್ನು ನಾವು ನೋಡ್ಬೋದು. ಈ ಪ್ರಥಮ ಹಂತದಲ್ಲಿ ರಾಜಕಾರಣ ಮತ್ತು ಆಡಳಿತ ವಿಭಜನೆ, ಅಂದರೆ ಎರಡೂ ಬೇರೆ ಬೇರೆಯನ್ನ ಮಾಡಿದ್ದನ್ನು ನಾವು ಪ್ರಥಮ ಹಂತದಲ್ಲಿ ಕಾಣ್ತೀವಿ. ದ್ವಿತೀಯ ಹಂತ ಹತ್ತೊಂಬತ್ತು ನೂರ ಇಪ್ಪತ್ತೇಳರಿಂದ ಹತ್ತೊಂಬತ್ತು ನೂರ ಮೂವತ್ತೇಳು, ಸಿಂಪಲ್ ಹತ್ತು ವರ್ಷ. ಇಲ್ಲಿ ಸಾರ್ವಜನಿಕ ಆಡಳಿತದ ತತ್ವಗಳ ಕಾಲ ಅಂತ ಹೇಳ್ತೀವಿ. ಇದು ಇಂಪಾರ್ಟೆಂಟ್ ಆದಂಥ ಹಂತ. ಮತ್ತು ತೃತೀಯ ಹಂತ ಹತ್ತೊಂಬತ್ತು ನೂರ ಮೂವತ್ತೆಂಟರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ದ್ವಿತೀಯ ತೃತೀಯ ಹಂತವನ್ನು ನಾವು ಕಾಣ್ತೀವಿ. ಅದರಲ್ಲಿ ಆಡಳಿತದ ತತ್ವಗಳಿಗೆ ಸವಾಲಿನ ಕಾಲ ಅಂತಿದೆ, ಇದು ತಿಳಿಸ್ಕೊಡುತ್ತೆ ತೃತೀಯ ಹಂತವನ್ನು. ಹಾಗೆಯೇ ಒಂದು ನಾಲ್ಕನೇ ಹಂತ ಬಂದುಬಿಟ್ಟು ಸಾರ್ವಜನಿಕ ಆಡಳಿತ ನಾಲ್ಕನೇ ಹಂತದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರವರೆಗೆ ನಾಲ್ಕನೇ ಹಂತವನ್ನು ನಾವು ಕಾಣ್ತೀವಿ. ಇದು ಸಾರ್ವಜನಿಕ ಆಡಳಿತದ ಬಿಕ್ಕಟ್ಟಿನ ಕಾಲ ಅಂತ ಹೇಳ್ತಾರೆ, ಅಂದರೆ ಒಂಥರ ಸಮಸ್ಯೆಯ ಕಾಲ ಅಂತ. ಐದನೇ ಹಂತ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತು ಸಾರ್ವಜನಿಕ ನೀತಿಯ ದೃಷ್ಟಿಕೋನ, ಅಂದರೆ ಕೆಲವೊಂದು ನೀತಿಗಳ ಬದಲಾವಣೆಯನ್ನು ಕಾಣ್ತೀವಿ.
ಆರನೇ ಹಂತ, ಕೊನೆಯ ಹಂತ, ಹತ್ತೊಂಬತ್ತು ನೂರ ಎಂಬತ್ತರಿಂದ ನಂತರದ ಕಾಲವನ್ನು ನಾವು ಆಡಳಿತ ವ್ಯವಸ್ಥೆಯಲ್ಲಿನ ಮೂಲಭೂತ ಬದಲಾವಣೆಗಳು. ಇವಾಗಿನ ಆಡಳಿತ ವ್ಯವಸ್ಥೆ ನಡೀತಾ ಇದೆಯಲ್ಲ, ಅದರಲ್ಲಿ ಆಗ ಆದಂತಹ ಕೆಲವೊಂದಿಷ್ಟು ಮೂಲಭೂತ ಬದಲಾವಣೆಗಳನ್ನು ನಾವು ಆರನೇ ಹಂತ ಅಂತ ಹೇಳ್ತೀವಿ. ಒಟ್ಟು ಆರು ಹಂತಗಳು ನಿಮಗೆ ಸಂಪೂರ್ಣವಾಗಿ ನೆನಪಿರಬೇಕು. ಮುಂದಿನ ಹಂತದಲ್ಲಿ ತಿಳಿಸ್ತೀನಿ, ಎಲ್ಲವೂ ನೆನಪಿರಲಿ. ಇಲ್ಲಿ ಎರಡನೇ ಕ್ವಶನ್, ಸಾರ್ವಜನಿಕ ಆಡಳಿತದ ಬೆಳವಣಿಗೆಯಲ್ಲಿ golden years of principles of administration N ಎಂದು ಯಾವ ಕಾಲವನ್ನು ಕರೆಯುತ್ತಾರೆ? ನೋಡ್ರಿ, ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಕ್ವಶನ್ ಇದು. ಅಂದರೆ ಸುವರ್ಣ ಕಾಲ ಅಂತ ಹೇಳ್ತೇವಲ್ಲ, ಯಾವ ಕಾಲ ಅಂದರೆ ಅದು ದ್ವಿತೀಯ ಹಂತವನ್ನು. ನಿಮಗೇನು ಆರು ಹಂತಗಳನ್ನು ನೋಡಿದ್ರಲ್ಲ, ಆ ಆರು ಹಂತಗಳಲ್ಲಿ ದ್ವಿತೀಯ ಹಂತವನ್ನು ನಾವೇನಂತ ಕರಿತೀವಿ ಅಂದರೆ ಎರಡನೇ ಹಂತವನ್ನು. ಅಂದರೆ ನಿಮಗೆ ಈ ಎರಡನೇ ಹಂತ ಅನ್ನೋದೇ ಇಂಪಾರ್ಟೆಂಟ್. ಹತ್ತೊಂಬತ್ತು ನೂರ ಇಪ್ಪತ್ತೇಳರಿಂದ ಹತ್ತೊಂಬತ್ತು ನೂರ ಮೂವತ್ತೇಳರವರೆಗೆ ಇತ್ತಲ್ಲ, ಆ ದ್ವಿತೀಯ ಹಂತವಿದೆ. ಈ ಹಂತದಲ್ಲಿ ನೋಡ್ರಿ, ಕೆಲವೊಂದಿಷ್ಟು ಅಂಶಗಳು ಬರ್ತವೆ, ಮುಖ್ಯಾಂಶಗಳು. ಆ ಮುಖ್ಯಾಂಶಗಳಲ್ಲಿ ಫಸ್ಟ್ ಒನ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಡಬ್ಲ್ಯೂ ಎಫ್ ವಿಲೋಬ ವಿಲೇಬಿ ಅಂತ ಬರ್ತಾರೆ. ವಿಲೋಬೆ ಅವರು ಕೃತಿ ಅಂದರೆ ಸಾರ್ವಜನಿಕ ಆಡಳಿತದ ತತ್ವಗಳು, ಅಂದರೆ ಪ್ರಿನ್ಸಿಪಲ್ಸ್ ಆಫ್ public administration ಹತ್ತೊಂಬತ್ತು ನೂರ ಮೂವತ್ತೇಳು. ಮೋನಿ ಮತ್ತು ರೇಲೆ ಅವರ ಕೃತಿ ಸಂಘಟನೆಯ ತತ್ವಗಳು ಅಂದರೆ ಪೊಲಿಟಿಕಲ್ the organisation ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಇವರು ಬರೀತಾರೆ ಕೃತಿಯನ್ನು. ನೆಕ್ಸ್ಟ್ ಮೂರನೇದು ಅಂದರೆ ಇದು ಈ ಹಂತದಲ್ಲಿ ಬರುವಂಥ ಸಂಪೂರ್ಣ ಅಂಶಗಳನ್ನು ನಾವು ಎರಡನೇ ದ್ವಿತೀಯ ಹಂತದಲ್ಲಿ ಕಾಣ್ತೀವಿ, ಈ ಕೃತಿಗಳಿಂದ ಬದಲಾವಣೆಗಳನ್ನು. ಇಲ್ಲಿ ಲೂಥರ್ ಗುಲಿಕರವರ ಮತ್ತು ಉರ್ವಿಕ್ರವರ ಕೃತಿ ಅಂತ ಬರೆದಿದ್ದೀನಿ. ಆ್ಯಕ್ಚುಲಿ ಅವು ತತ್ವಗಳವರು. ಪೋಸ್ಟ್ ಕಾರ್ವ್ ಅಂದರೆ ಈ ಒಂದು ಪದವನ್ನು ಆಡಳಿತದ ಏಳು ತತ್ವಗಳನ್ನು ಸೂಚಿಸಲು ರೂಪಿಸಿದ್ದಾರೆ. ಒಟ್ಟು ಇವು ಮೂರು ಕೃತಿಗಳು ತುಂಬ ಇಂಪಾರ್ಟೆಂಟ್ ಕೃತಿಗಳು ದ್ವಿತೀಯ ಹಂತದಲ್ಲಿ. ಹಾಗಾಗಿ ಇವನೇನು ಕರಿತೀವಿ ಅಂದರೆ ಸಾರ್ವಜನಿಕ ಆಡಳಿತದ ಇತಿಹಾಸದಲ್ಲಿ ಆಡಳಿತದ ತತ್ವಗಳ ಸುವರ್ಣ ಕಾಲ ಎಂದು ದ್ವಿತೀಯ ಹಂತವನ್ನು ನಾವು ಕರಿತೀವಿ. ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗೈತೆ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್ ಥರ್ಡ್ ಒನ್ ಕ್ವಶನ್ ಅಂದರೆ ಇದರಿಂದ ಇಲ್ಲಿ ನಿಮ್ಗೊಂದಿಷ್ಟು ಇಮೇಜ್ಗಳನ್ನು ಹಾಕಿದ್ದೀನಿ. ಈ ಇಮೇಜ್ಗಳು ನಿಮಗೆ ಸ್ವಲ್ಪ ಫ್ಲ್ಯಾಶ್ ಮಾಡ್ಕೊಂಡು ಹೊಡೆದು ಹೊಡ್ಕೊಂಡು ಇಟ್ಕೊಳ್ರಿ ಫೋಟೋನ, ಸಾಧ್ಯ ಆದರೆ ವಿಡಿಯೋ ನೋಡೋ ಮುಂದೆ. ಇಲ್ಲಿ ನಿಮಗೆ ಮೂರು ಇಮೇಜ್ಗಳಿದಾವು ಅದಕ್ಕೆ ಸಂಬಂಧಪಟ್ಟಂಗೆ. Next third one question, Honey report ಅಂದರೆ ಹನಿಯ ವರದಿಯು ಯಾವುದರ ಮೇಲೆ ಗಮನ ಸೆಳೆಯಿತು? ಅಂದರೆ ಹನಿ ರಿಪೋರ್ಟ್ ಅಂತ ಹೇಳ್ತೇವಲ್ಲ, ಇಂಪಾರ್ಟೆಂಟ್ ಅಂದರೆ ನೂತನ ಸಾರ್ವಜನಿಕ ಆಡಳಿತದ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ. ಅಂದರೆ ಸಾರ್ವಜನಿಕ ಆಡಳಿತದ ಸಮಸ್ಯೆಗಳತ್ತ, ಅಂದರೆ ಇದು ಯಾವ್ದಾದ್ರು ಸಮಸ್ಯೆ ಅತ್ತ ಗಮನ ಸೆಳೆಯಿತು ಅಂದರೆ ಸಾರ್ವಜನಿಕ ಆಡಳಿತದ ಸಮಸ್ಯೆಗಳನ್ನು ಗಮನ ಸೆಳೆಯಿತು ಅಂತ ಹೇಳ್ತಾರೆ.
ಇದು ನೂತನ ಆಳ್ವಿಕೆಗೆ ಅಂದರೆ ನೂತನ ಸಾರ್ವಜನಿಕ ಆಡಳಿತದ ಉಗಮದಲ್ಲಿ ಬರುವಂಥ ಒಂದು ಇಂಪಾರ್ಟೆಂಟ್ ರಿಪೋರ್ಟ್ ಇದು, ವರದಿ ಇದು. ಈ ವರದಿಯನ್ನು ನಾವು ಸ್ವಲ್ಪ ಮುಖ್ಯಾಂಶಗಳನ್ನು ನೋಡೋದಾದರೆ ಈ ಹನಿ ರಿಪೋರ್ಟಲ್ಲಿ ನೋಡ್ರಿ, ಜಾನ್ ಹನಿ ಎನ್ನೋರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ವರದಿ ಕೊಡ್ತಾರೆ. ಸಾರ್ವಜನಿಕ ಸೇವೆಗಳು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಈ ವಿಷಯಗಳನ್ನು ಒಳಗೊಂಡಿತ್ತು. ಸಾರ್ವಜನಿಕ ಆಡಳಿತದ ಹಣಕಾಸು ಮನವರಿಕೆಯನ್ನು ಮಾಡಿಕೊಟ್ಟಿತ್ತು. ಸಾರ್ವಜನಿಕ ಆಡಳಿತದ ಅಧ್ಯಯನ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಗಮನ ಸೆಳೆಯಿತು. ನೋಡ್ರಿ, ಅವತ್ತಿನ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಈ ಒಂದು ಹನಿ ರಿಪೋರ್ಟ್ ಒಂದು ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಇರುವಂಥ ಅಧ್ಯಾಪಕರು ಇವರು. ಅವರು ಸಾರ್ವಜನಿಕ ಸೇವೆಗಳ ಉನ್ನತ ಶಿಕ್ಷಣಕ್ಕಾಗಿ ಕೆಲವೊಂದಿಷ್ಟು ತಮ್ಮದೇ ಆದಂಥ ಒಂದಿಷ್ಟು ಅಂಶಗಳನ್ನು ಹೇಳ್ತಾರೆ. ಅದು ಸಾರ್ವಜನಿಕ ಆಡಳಿತದ ಅಧ್ಯಯನ ಎದುರಿಸಿರುವ ಸಮಸ್ಯೆಗಳು ಮತ್ತು ಹಣಕಾಸಿನ ಮನವರಿಕೆಯನ್ನು ಮಾಡ್ತಾರೆ. ಯಾವ ರೀತಿ ಹಣಕಾಸು ವ್ಯಯ ಆಗಬೇಕು ಅನ್ನೋದು ಕುರಿತು ಒಂದು ಮೂರ್ನಾಲ್ಕು ಅಂಶಗಳನ್ನು ನಾವು ಕಾಣ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಇಲ್ಲೊಂದು ಇಮೇಜ್ ಹಾಕಿದ್ದೀನಿ. ಆ ವರದಿಯ ಕೆಲವೊಂದಿಷ್ಟು ಅಂಶಗಳು, ಏನು ಶಿಸ್ತು ಹೆಂಗಿರಬೇಕು ಮತ್ತು ವಿಲೇವಾರಿ ಹೆಂಗೆ ಮಾಡಬೇಕು, ಕೆಲವೊಂದಿಷ್ಟು ಸಾಂಸ್ಥಿಕ ಕೊರತೆಗಳೇನು ಅನ್ನೋದನ್ನು ಈ ಇಮೇಜ್ನಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ಇಮೇಜನ್ನ ನೀವು ಪ್ಲಾಸ್ ಮಾಡಿಕೊಂಡು ಓದ್ಕೊಳ್ರಿ. ನೆಕ್ಸ್ಟ್ ಫೋರ್ತ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಸಾರ್ವಜನಿಕ ಆಯ್ಕೆಯ ವಿಧಾನದ ಮುಖ್ಯ ಪ್ರತಿಪಾದಕರು ಯಾರು? ನೋಡ್ರಿ, ಸಾರ್ವಜನಿಕ ಆಯ್ಕೆಯ ವಿಧಾನದ ಮುಖ್ಯ ಪ್ರತಿಪಾದಕರು ಹಲವಾರು ಪ್ರತಿಪಾದಕರಿದ್ದಾರೆ. ಅದರಾಗಿ ಬಹುಮುಖ್ಯವಾಗಿ ಅಂದರೆ ಇದು ಜಾರಿ ತರಕ್ಕೆ ಬಹುಮುಖ್ಯವಾಗಿ ಬಂದವರು ವಿನ್ಸೆಂಟ್ ಓಸ್ಟ್ರಾಮ್ ಅಂತ ಬರ್ತಾರೆ, ಓಸ್ಟ್ಮನ್ ಅಂತ ಬರ್ತಾರೆ. ಇವು ವಿನ್ಸೆಂಟ್ ಓಸ್ಟ್ಮನ್ ಅವರು ಸಾರ್ವಜನಿಕ ಆಯ್ಕೆ ವಿಧಾನದ ಪ್ರಮುಖ ಪ್ರತಿಪಾದಕರಾಗಿದ್ದಾರೆ. ಯಾಕಂದರೆ ಸಾರ್ವಜನಿಕ ಆಡಳಿತದ ಒಂದು ವಿಧಾನದಲ್ಲಿ ಕೆಲವೊಂದು ಆಯ್ಕೆ ಪ್ರಕ್ರಿಯೆಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟವರು. ಅವರಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಇಮೇಜ್ ಹಾಕಿದ್ದೇನೆ. ಇವರು ಹೇಗೆ ಇದ್ದವರು, ತಮ್ಮ ಒಂದು ಕೆಲವೊಂದು ಸಾರ್ವಜನಿಕ ಆಡಳಿತಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟಂಥವ್ರು ಇವರು. ನಿಮಗೆ ಇವರ ಒಂದಿಷ್ಟು ಇಮೇಜ್ಗಳನ್ನು ಹಾಕಿದ್ದೀನಿ. ಇಲ್ಲಿ ಅದರ ಒಂದಿಷ್ಟು ದೃಷ್ಟಿಕೋನಗಳನ್ನು ನೋಡೋಣ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ನೂತನ ಸಾರ್ವಜನಿಕ ಆಡಳಿತ ಮತ್ತು ಸಾರ್ವಜನಿಕ ಆಯ್ಕೆ ವಿಧಾನ ಎಂಬ ಎರಡು ಪರಿಕಲ್ಪನೆಯನ್ನು ಹುಟ್ಟಿಕೊಂಡವು. ನೋಡ್ರಿ, ಎರಡು ಪರಿಕಲ್ಪನೆ ಹುಟ್ಟಿಕೊಂಡು ಅದರಲ್ಲಿ ಬುಚ್ಚನ್, ಡೌನ್ಸ್, ಮಿಚೆಲ್, ಓಪನ್ ಹೆಮರ್ ಎಂಬ ಮುಂತಾದವರು ಈ ಒಂದು ಸಾರ್ವಜನಿಕ ಆಡಳಿತದ ಒಂದು ಚಾಲ್ತಿಗೆ ತಂದವರು ಇವರು. ಮುಂದ್ಗಡೆ ಹತ್ತೊಂಬತ್ತು ನೂರ ಅರವತ್ತರ ನಂತರ ಬಳಕೆ ಆದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಬಳಕೆ ತಂದರು. ಐದನೇ ಕ್ವಶನ್, ಉತ್ತಮ ಆಳ್ವಿಕೆ ಎಂಬ ಪದವನ್ನು ಆಂಗ್ಲ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಯಾವಾಗ ಬಳಸಲಾಯಿತು? ನೋಡ್ರಿ, ನೀವು ಗುಡ್ ಗವರ್ನೆನ್ಸ್ ಅಂತೀವಲ್ಲ, ಆ ಎಂ ಆ ಪದವನ್ನು ಯಾವಾಗ ಬಳಸಲಾಯಿತು ಅಂತ ಕ್ವಶನ್ ಬಂದಿದೆ. ಕ್ವಶನ್ಗೆ ಇದು ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಹದಿನಾರು ನೂರ ಇಪ್ಪತ್ತೆಂಟರಲ್ಲಿ. ಅಂದರೆ ಸಾರ್ವಜನಿಕ ಆಡಳಿತದಲ್ಲಿ ಉತ್ತಮ ಆಳ್ವಿಕೆ ಎಂಬ ಪರಿಕಲ್ಪನೆಯನ್ನು ಉಟ್ಕೊಂಡಿದ್ದು ಹದಿನಾರು ನೂರ ಇಪ್ಪತ್ತೆಂಟರಲ್ಲಿ. ಅದರ ಪದವನ್ನು ಬಳಸಲಾಗಿತ್ತು. ಅಂದರೆ ಈ ಒಂದು ಗುಡ್ ಗವರ್ನೆನ್ಸ್ ಎಂಬ ಪದವನ್ನು ಹದಿನಾರು ನೂರ ಇಪ್ಪತ್ತೆಂಟರಲ್ಲಿ ಬಳಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಿಮಗೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ ಗುಡ್ ಗವರ್ನೆನ್ಸ್ ಐತಿ. ಅದಕ್ಕೆ ನೀವು ನೋಡಿದ್ದೀರಿ ಎಷ್ಟೋ ಯುನೈಟೇಷನ್ ಹೇಗಿದೆ ಹೇಗಿದೆ ಬದಲಾವಣೆಗಳು ಹೆಂಗೆ ಆಗಿದಾವು ಅದೆಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಈ ಬದಲಾವಣೆ ಜೊತೆಗೆ ಕೆಲವೊಂದಿಷ್ಟು ಮುಖ್ಯ ಅಂಶಗಳನ್ನು ನಾವು ನೋಡಬೇಕಾದ್ರೆ ಈ ಪರಿಕಲ್ಪನೆ ವಿಶ್ವ ಬ್ಯಾಂಕಿನ ಪರಿಕಲ್ಪನೆ ಆಗಿದೆ, ನೆನಪಿರಲಿ ನಿಮಗೆ. ಯಾಕಂದರೆ ಜಾಗತಿಕ ಬ್ಯಾಂಕು ಮತ್ತು ಆರ್ಥಿಕ ಸಹಕಾರಿ ಬ್ಯಾಂಕು ಅಭಿವೃದ್ಧಿ ಸಹಕಾರಿ ಸಂಘಟನೆ ಪ್ರತಿಪಾದಿಸಿದವು. ಇಲ್ಲಿ ನೋಡ್ರಿ, ಕಾನೂನು ಆಧಿಪತ್ಯ ಅಂದರೆ ಅದರ ಲಕ್ಷಣಗಳು ಬಂದ್ಬಿಟ್ಟು ಕಾನೂನು ಆಧಿಪತ್ಯ ಸ್ಥಾಪನೆ, ಜನರ ಸೇವೆ ಬದ್ಧತೆ, ದಕ್ಷ ಸೇವೆಯ ಸಲ್ಲಿಸುವುದು, ಸಂವಿಧಾನ ವಿಧಿ ಬದ್ಧತೆ, ನಿಷ್ಪಕ್ಷಪಾತ ಪ್ರಾಮಾಣಿಕತೆ, ಆಡಳಿತದಲ್ಲಿ ಜನರ ಸಹಭಾಗಿತ್ವ, ಇಂಥ ಹಲವಾರು ಲಕ್ಷಣಗಳನ್ನು ನಾವು ಉತ್ತಮ ಆಳ್ವಿಕೆಯಲ್ಲಿ ಕಾಣ್ತೀವಿ. ಇವತ್ತೇನಾದರೂ ನಾವು ಚೆನ್ನಾಗಿ ವ್ಯವಸ್ಥೆಯನ್ನು ಕಾಣೋ ಕಾರಣನೇ ಉತ್ತಮ ಆಳ್ವಿಕೆ, ಅಂದರೆ ಗುಡ್ ಗವರ್ನೆನ್ಸಿ. ಇವತ್ತು ಆಡಳಿತದಲ್ಲಿ ಪಾರದರ್ಶಕತೆ, ಹಲವಾರು ಲಕ್ಷಣಗಳನ್ನು ಇಲ್ಲಿ ನಾನು ಕೊಟ್ಟಿದ್ದೀನಿ, ಅವ್ನು ನೋಡ್ಕೊಡ್ರಿ. ಮುಂದೆ ಬರೋದು ಭಾಗನ ನಮಗೆ ನಿಮಗೆ ಮಾಡ್ತೀನಿ. ಸಾಧ್ಯ ಆದರೆ ನಿಮಗೆ ಎಷ್ಟು ಮನಸ್ಸಿಗೆ ಬರುತ್ತೋ ಅಷ್ಟು ಅಮೌಂಟನ್ನು ಇದಕ್ಕೆ ಶೇರ್ ಮಾಡಿ. ಇದು ನನಗೂ ಮತ್ತು ನನ್ನೊಂದಿಷ್ಟು ಇರೋರಿಗೂ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಸಾಧ್ಯ ಆದಷ್ಟು ನಿಮ್ಮ ಸ್ನೇಹಿತರಿಗೆ ನನ್ನ ಒಂದು ಯೂಟ್ಯೂಬನ್ನು, ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮಲ್ಲಿ ಕೇಳಿಕೊಳ್ಳೋದು ಇದು ನನ್ನ ವಿನಂತಿ ಅಂತ ಅಂದ್ಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.